ಸೀದ ಉದಂಡ ನೀ ಹೌದು, ನೀ ಹವದೋ ನಿನ್ನ ನಾಮವು.
ನೀ ಹವದೋ ನಿಲ್ಲ ನಾಮವೇ ಏ ನೀ ಹವದೋ ನಿಲ್ಲ ನಾಮವೇ ಹವದೋ ನೀ ಹವದೋ ನಿಲ್ಲ ನಾಮವೇ ಹವದೋ.
ಚಿದ್ಘನ ನೀ ಹೌದು, ಚಿನ್ಮಯ ನೀ ಹೌದು, ಚಿದ್ರೂಪ ನೀ ಹೌದು, ಚಿತ್ಕಲ ನೀ ಹೌದು, ಚಿತ್ತಿನಿಂದ ಚಿದ್ಬಿಂದು ಚಿದಾನಂದ ಹೌದು, ನೀ ಹವದೋ ನಿನ್ನ ನಾಮವು ಹವದೋ, ಹವದೋ ನಿನ್ನ
ಇದಾನಂದ ಹೌದು. ನೀ ನಾಮವೇ ಹವದೋ ನೀ ಹವದೋ ನಾಮವೇ ಹವದೋ.
ನೀ ಹವದೋ ನಿನ್ನ. ಏನ್ ಜಾತ್ರ್ಯಾಗ ಮೊದಲ ಒಮ್ಮೆ ವಾದಾಗಿತ್ತು, ಮತ್ತೊಮ್ಮೆ ಆಗಲಿ ಅಂತ ಮತ ತಂದ ಇಬ್ರಿಗೆ ಜೋಡ ಮಾಡ್ಯಾರ ಆವಾಗ. ಯಾಕಂದ್ರಿ ಕೇಳು, ಈ ಮೊದಲ ಫೋನ ಮಾಡಿದರಿವರು.
ಹೌದಲ್ರಿ.
ಇವು ಎರಡು ಮೇಳ ಬೀಜಿ ಇದ್ದು ಮಾಡುವುದು ಹೆಂಗ?
ಹೌದು.
ಈಗ ಸಹಜ ಇಬ್ರು ಸೇವೆಗಾಗಿ ಬಂದೇವಿಲ್ಲೀಗ, ತಾವು ಶಾಂತರೀತಿಯಿಂದ ಕೇಳಬೇಕು ಕತಿ ಭಾಗ. ನಾವು ಹಾಡು ಸಮಯದಲ್ಲಿ ಕೆಲವೊಂದು ವಿಷಯಗಳುವ ಶಬ್ದ ಸಂಗ್ರಹ ಬಿರಸ ಇರತದಾವಾಗ. ನಾವು ಹಾಡು ಸಮಯದಾಗ ಗದ್ದಲ ಮಾಡಬಾರದು, ಅದು ಮುದ್ದಲ ವಿಷಯ ಕಳಿಯತೈತಿ ರಾತ್ರಿಯಾಗ. ಇದು ವಾದ ಪ್ರತಿಯ ವಾದ ತಮ್ಮ ನಡೀತು ನಡಿವಂಗ, ಎಣ್ಣ ವಿಷಯಕ್ಕ ಸಹಜ ತಮ್ಮ ತರುಣು ಸಭಾದಾಗ. ವಿಷಯದೊಳಗ ನಿರ್ರ ವಿಷಯ ಆಗಬಾರದು, ಶಾಂತತೆ ಇರಬೇಕು ಸಭಾದಾಗ.
G G G
ಯಾರು ತಂಗಿ ನೀನು ಎಲ್ಲಿಗೆ ಹೊರಟಿದಿ?
ಹೌದು ಹೌದು.
ಅಲ್ಲ, ಯಾರು ನಿನಗ ಇಲ್ಲಿ ಕರೆದಾರು? ಹೌದು, ಯಾರು ನಿನಗ ಇಲ್ಲಿ ಕರೆದಾರು?
ಹಾರೋ
ಯಾತಕ್ಕಾಗಿ ಬಂದಿರಿ ಹೇಳರಿಲ್ಲಿ ಸರ್ವಸಭಾ ಎಲ್ಲ ನೆರೆದಾರು. ಅವರೇ ಹೋಗಂದರೇನು ನೀವೇ ಬಂದಿರಿ ಇಲ್ಲಿ?
ಹೌದು
ಅಲ್ಲ, ಮಂದಿ ಎಷ್ಟಿತ್ತು ನೀವು ಬರುವಾಗ?
ಹೌದು.
ಹೌದು, ಮಂದಿ ಎಷ್ಟು ಇತ್ತು ಭವಕ ಬರುವಾಗ?
ಬರುವಾಗ
ಹುಟ್ಟ್ಯಾರ ಖರೆ ಸತ್ತಿಲ್ಲ ಬಹಳ ಮಂದಿ, ಹಾಗೆ ತಿರಗತಾರ ಭವದಾಗ.
ಆಗ ಜಿಯ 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 ಜಿ ಹಾ
ಹುಟ್ಟ್ಯಾರ ಖರೆ ಸತ್ತಿಲ್ಲ ಬಹಳ ಮಂದಿ, ಹಾಗೆ ತಿರುಗಾಡತಾರ ಜಗದಾಗ.
ಆಗ ಜಿಯ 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 ಜಿ ಹಾ.
ಅದಕ್ಕೇನಂತ ಕವಿ,
ಏನಂತಾರ್ರಿ?
ಯಾರು ತಂಗಿ ನೀ ಎಲ್ಲಿಗೆ ಹೊರಟಿದಿ, ಯಾರು ನಿನಗ ಇಲ್ಲಿ ಕರೆದಾರು ಅಂತ ಕೇಳ್ತಾನವ.
ಹೌದು ಹೌದು. ಹೌದಲ್ರಿ.
ಅದಕ್ಕೆ ನಮಗೆ ಇಲ್ಲಿ ದೇವೇಂದ್ರಪ್ಪನವ್ರು ಕರೆದಾರ ಬಂದಿ ನನ್ನ ಬಗ್ಗೆ ಅದು ಹೇಳಿಲ್ಲ.
ಹೌದೌದು.
ಇಲ್ಲಿ ಬರುವಾಗ ಇಲ್ಲಿ ಯಾರು ಕರೆದಾರತ್ತ ನಾ ಕೇಳತ್ತೀನಿ.
ಸ್ವಲ್ಪ ಪ್ರತಿಧ್ವನಿಗೆ ಸ್ವಲ್ಪ ಕಮ್ಮಿ ಮಾಡ್ರಿ.
ಪ್ರತಿಧ್ವನಿ ಕಮ್ಮಿ ಮಾಡಿದ್ರದ. ಅದಕ್ಕೆ ಕವಿ ಏನಂತಾನ, ಯಾರು ನಿನಗೆ ಕರೆದಾರು ಹುಟ್ಟ್ಯಾರ ಖರೆ ಸತ್ತಿಲ್ಲ ಬಹಳ ಮಂದಿ, ಹಾಗೆ ತಿರುಗುತ್ತಾರ ಭವದಾಗ ಅಂತ ಹೇಳ್ತಾನ.
ಏನಂತಾರ್ರಿ? ಹೌದ್ ಹೌದ್.
ಅದಕ್ಕೆ ಈ ಜಗತ್ತಿನೊಳಗೆ ಎಷ್ಟೋ ಮಂದಿ ಹುಟ್ಟ್ಯಾರ ಖರೆ ಸತ್ತೇ ಇಲ್ಲ ಅವರು.
ಹೌದಲ್ರಿ.
ಅದಕ್ಕೆ ಹೆಣ್ಮಗಳು ಶಾಣೆ ಅದಾಳ, ಅವರು ಭಾಳ ದಿವ್ಸ ಗಂಟು ಹಾಕ್ಯಾರ.
ಹೌದ್ ಹೌದ್. ಹೌದಲ್ರಿ.
ಸ್ವಲ್ಪ ಈ ಪಿಕರ್ದೊಳಗೆ ಸ್ವಲ್ಪ ದೋಷ ಬರೋದ, ಪ್ರತಿಧ್ವನಿ ಕಮ್ಮಿ ಮಾಡಿಬಿಡ್ರಿ, ಪುರ ಸಿಂಗಲ್ ಸೌಂಡ್ ಇಡ್ರಿ ಅದು
ಹಲೋ ಹಲೋ.
ಅದು ಧ್ವನಿ ಡಬಲ್ ಅಲ್ಲ.
ಹೌದ್ ಹೌದ್.
ಅದಕ್ಕೆ ಹೆಂಗೈತೆ ಅಂದ್ರೆ, ಹುಟ್ಟ್ಯಾರ ಖರೆ ಸತ್ತಿಲ್ಲ ಬಹಳ ಮಂದಿ, ಹಾಗೆ ತಿರುಗಾಡ್ತಾರ ಭವದಾಗ ಅಂತ ಕವಿ ಅಂತಾನೆ.
ಹೌದ್.
ಅದಕ್ಕೆ ಎಂತಿಂಥವ್ರು ಈ ಜಗತ್ತಿನೊಳಗೆ ಹುಟ್ಟ್ಯಾರ ಅವರು ಸತ್ತಿಲ್ಲ.
ಹೌದಲ್ರಿ. ಹೌದೌದು.
ಅದಕ್ಕೆ ಏನಂತಾರಂದ್ರ, ಇಲ್ಲಿ ಬರುವಾಗ ಇಲ್ಲಿ ಬರಬೇಕಾದ್ರೆ ನಿನಗೆ ಯಾರು ಕಳ್ಸ್ಯಾರೋ ಏ ನೀನೇ ಬಂದಿದ್ದೀವಿ ಅಂತ ತಾನು ಕವಿ.
ಏನಂತಾರ್ರಿ? ಹೌದ್ ಹೌದು.
ಮತ್ತು ನಾ ಕೇಳ್ತಾನ ಅಂತ ಹೇಳತ್ತೀನಿ, ಏನು ನಿನ್ನ ಕಳ್ಸ್ಯಾರೋ ಏ ನೀನೇ ಬಂದಿದ್ದೆವು, ಮತ್ತು ಇಲ್ಲಿ ಎದಕ್ಕೆ ಬಂದಿ, ಏನು ಕೆಲಸ ಇತ್ತು, ಹೌದಲ್ಲ?
ಹೌದಲ್ರಿ. ಹೌದಲ್ರಿ. ಹೌದ್. ಹೌದ್ ಹೌದ್. ಹೌದಲ್ರಿ.
ಮತ್ತು ಮುಂದೆ ಕವಿ ಏನಂತಾನ ತಾವು ಶಾಂತ ರೀತಿ ಅಂತ.
ನಡಿಲ್ರಿ.
ಏಯ ಶಿವಾಪುರ ಬಣಜಿ ಜ್ಞಾನ ತಕಡಿಯಲೇವಲ ಅವ ಕುತ್ತಲ್ಲೇ ಕರೆಸತಾನ ಎಲ್ಲಾರೀಗ.
ಹೌದು.
ಹೊಟ್ಟೆ ಕರಿಲಾಕ ಹೋಗೇ ಇಲ್ಲ ಇಂದಿನವರಿಗ ಇವರು ಒಲ್ಲೆಂದ್ರು ಬಿಡಲಿಲ್ಲ ಇವರಿಗೆ ಭವದಾಗ.
ಆಗ
ಹುಟ್ಟಿ ಬಂದಾಗ ಒಮ್ಮೆ ಕೊಟ್ಟ ಕೊಟ್ಟ ಹೋಗುವುದಕ್ಕ ಎಷ್ಟೆಷ್ಟ ಬೇಕ ಜ ಕಾತಿರ್ವಾಕ. ಭಕ್ತ ಸಿದ್ಧ ರಾಮ ಒಲದಿ ಆತುರದಿಂದ ಎತ್ತಿ ಹಿಡದಿಯ ಏ ಮುಕ್ತಿ ಪಥವು ಕರುಣಿಸಿದಿ ಕರುಣಾಕರನೇ.
ಹೌದು ಹೌದು.
ಹೊತ್ತಿದ ಅಂಬಲಿ ಕುಡಿದು ದನ ಕಾಯ್ದಿ ಮಲ್ಲಿನಾಥನೇ ಮೂಲ ಮುಕ್ತಿಗೆ ಆಧಾರ ನೀನೇ. ಶಹೀದ ಪದವಿ ಹುಸೇನಾಗ ತ್ರಿಕಾಲ್ ಜ್ಞಾನಿ ಮೈಬೂಬಾಗ ಯೋಗ ನಿಧಿ ಶಂತ ಬರೆ ಜಾಗ ನೀಡಿದಿ. ಮೌಲಾಲಿ ಮನೆಗೆ ಹೋಗಿ ಬಲಿ ಹಾಕಿ ಬಡವನಿಗೆ
ಏನ್ ಮಾಡ್ಯಾರಿ?
ಏ ಮುಳುಗಿದಂತ ಸೂರ್ಯಗ ಮೇಲೆ ಎಬ್ಬಿಸಿದವನೇ.
ಹೌದು ಹೌದು.
ಮೂಲ ಭಕ್ತರಿಗೆ ಉದ್ಧಾರ ಮಾಡಿದವನೇ ನೀನೇ, ಮುಕ್ತಿ ಮಾರ್ಗಕ್ಕಾಧಾರ ನೀನೇ. ಎಂತಿಂತವರು ಹೂವ ಗರಿವಿ ನಿಂದ ಮೆರೆದವರಿಗೆ ಗರುಹರಣ ನೀನೇ ಮಾಡಿದವನೇ. ದೈವೇ ದೇವರು ಅಯ್ಯಂದು ನಾನು ಭಾವಿಸಿ ಮಾಡುವೆ ನಮಸ್ಕಾರ, ಮಾಡುವೆ ನಮಸ್ಕಾರ. ಇಲ್ಲಿ ದೈವ ಕುಡಿರಿ ಹಿರಿಯರ, ಕುಡಿರಿ ಹಿರಿಯರ.
ನಾವು ಖುದ್ದ ಇರಬಹುದು ಬಾಗಡಿ ತಾಲೂಕ ಮಸಬಿನಾಳ ಊರ, ಮಸಬಿನಾಳ ಊರ. ಅಲ್ಲಿ ನೆನದಾನ ಮೈಬುಸಬಾನಿ ಪೀರ, ಮೈಬುಸಬಾನಿ ಪೀರ. ಪಡವಿಯ ಪ್ರಖ್ಯಾತ ನನ್ನ ವರಪುರ ಮಸಬಿನಾಳ. ಏ ಮೈಬುಸುಬಾನಿ ಶರಣ ನೆನದ ನೆರಳಾಗ
ಹೌದು ಹೌದು.
ಮೌಲ ಶ್ಯಾಮಕಾಂದಾರ ಸೇವೆ ಮಾಡಿದ ಹಿಂಗ ಇನ್ನ ಹೆಣ್ಣಮಗಳಿ ಪಾಳೆ ತಮ್ಮ ಕೊಡುನು ಸಭಾದಾಗ. ಮತ್ತ ಏನ ಸೋಂಗಾಕಿ ತೆಗಿತಾಳ ನೋಡು ನೋವ, ಲೆಕ್ಕಿನ ಮ್ಯಾಗ ಬೆನ್ನ ಹತ್ತು ನಾವಾಗ. ನಾವೇ ಹಾಡ್ಕೋತೆ ಕೂತ್ರ ಬೇಸರ ಆಗತೈತಿ
ಹೌದಲ್ರಿ.
ಅಂದ್ರ ವಿದ್ಯಾಶ್ರೀಗೆ ಪಾಳೆ ತಮ್ಮ ಕೊಡುನು ಸಭಾದಾಗ.
ಹೌದು ಹೌದು.
ಮುಂದ ಯಾವ ಹಾದಿ ಹಿಡಿಯ ತಾಳ ನೋಡು ನಾವಾಗ, ಆ ಹಾದಿ ಹಿಡದ ಹೋಗುನು ಈ ಹಿರುರ ಊರಾಗ. ಹಾದಿ ಹಿಡದ ನೀನು ಹಾಡುತ್ತಾ ಬರಬೇಕು, ಭೇದನೆ ತಿಳಿಯತದ ಎಲ್ಲಾರೀಗ. ಹಾದಿ ಹಿಡಿದು ನೀನು ಹಾಡುತ್ತ ಬರಬೇಕ, ಭೇದ ತಿಳಿಯತದ ಎಲ್ಲಾರೀಗ. ನೀ ಹವದೋ ನಿನ್ನ ನಾಮವೂ ಹೌದು, ನೀ ಹವದೋ ನಿನ್ನ ನಾಮವೂ
ಹವದೋ ನೀ ಹವದೋ ನಿಲ್ಲ ನಾಮವೇ ಹವದೋ, ನೀ ಹವದೋ ನಿಲ್ಲ ನಾಮವೇ ಹವದೋ.
ನೀಲಕಂದರ ನಿಗಮ ಗೋಚರ ನಿಷ್ಕಲ ನೀ ಹೌದು, ನಿರೋಪಮ ನಿರಾಭಾರಿ ನಿರಗುಣ ನೀ ಹೌದು. ನೀನೇ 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 ನೀಲಕಂಠ ಹೌದು, ನೀ ಹವದೋ ನಿನ್ನ ನಾಮವು
ನೀ ಹವಾದೋ ನಿಲ್ಲ ನಾಮವೇ ಹವಾದೋ ನೀ ಹವಾದೋ ನಿಲ್ಲ ನಾಮವೇ ಹವಾದೋ ನೀ ಹವಾದೋ ನಿಲ್ಲ ನಾಮವೇ ಹವಾದೋ.
ಅಖಂಡ ನೀ ಹೌದು, ಗುಂಡ ನೀ ಹೌದು, ಗಂಡು ಗಲಿ ಹೌದು, ಪುಂಡ ಪ್ರಚಂಡ ಹೌದು. ಮಂಡಲದೊಳು ಗಂಡ ನಸೀದ, ಮಂಡಲದೊಳು ಗಂಡ ನಸೀದ ಉದಂಡ ನೀ ಹೌದು, ನೀ ಹೌದು ನಿನ್ನ ನಾಮವು.
ಏ ನೀ ಹವಾದೋ ನಿಲ್ಲ ನಾಮವೇ ಹವಾದೋ ನೀ ಹವಾದೋ ನಿಲ್ಲ ನಾಮವೇ ಹವಾದೋ.
ಚಿದ್ಘನ ನೀ ಹೌದು, ಚಿನ್ಮಯ ನೀ ಹೌದು, ಚಿದ್ರೂಪ ನೀ ಹೌದು, ಚಿತ್ಕಲ ನೀ ಹೌದು, ಚಿತ್ತಿನಿಂದ ಚಿದ್ಬಿಂದು ಚಿದಾನಂದ ಹೌದು, ನೀ ಹವದೋ ನಿನ್ನ ನಾಮವು ಹವದೋ,
ನೀ ಹವಾದೋ ನಾಮವೇ ಹವಾದೋ
ನಿನ್ನ ನೀ ಹವದೋ ನಿನ್ನ
ನಾಮವೇ ಹವಾದೋ.
ಏ ನೀ ಹವದೋ ನಿನ್ನ ನಾಮವು ಹವದೋ, ನೀ ಹವದೋ ನಿನ್ನ
ನಾಮವೇ ಹವಾದೋ ನೀ ಹವಾದೋ ನಿಲ್ಲ ನಾಮವೇ ಹವಾದೋ ನೀ ಹವಾದೋ ನಿಲ್ಲ ನಾಮವೇ ಹವಾದೋ.
ಗಂಗಾಧರ ಹೌದು, ಗೌರಿವರ ಹೌದು, ತ್ರಿಶೂಲಧರ ಹೌದು, ತ್ರಿಪುರಹರ ಹೌದು, ತ್ರಿನೇತ್ರುಳ ತ್ರಿಲೋಕ ದಿಶಾ, ತ್ರಿನೇತ್ರುಳ ತ್ರಿಲೋಕ ದಿಶಾ ಪಾರ್ವತಿ ಪತಿ ಹೌದು, ನೀ ಹವದೋ ನಿನ್ನ ನಾಮವು
ಏ
ನೀ ಹವದೋ ನಿನ್ನ ನಾಮವು
ಹವಾದೋ
ನೀ ಹವದೋ ನಿನ್ನ ನಾಮವು
ಹವಾದೋ ನೀ ಹವಾದೋ ನಿನ್ನ ನಾಮವೇ ಹವಾದೋ.
ನೀ ಹವದೋ ನಿನ್ನ ನಾಮವು ಹವದೋ, ನೀ ಹವದೋ ನಿನ್ನ
ನಾಮವೇ ಹವಾದೋ ನೀ ಹವಾದೋ ನಿಲ್ಲ ನಾಮವೇ ಹವಾದೋ ನೀ ಹವಾದೋ ನಿಲ್ಲ ನಾಮವೇ ಹವಾದೋ.
ಹರಿಯೊಳು ಹಿರೆ ಸಾವಳಿಗೆ ಶಿವಲಿಂಗ ಹೌದು, ಶಶಿಧರ ಅನಸೀದ ಸತ್ಯಸಂಗ ಹೌದು, ಮೊಹಮ್ಮದನಲ್ಲಿ ಅಡಕಾಗಿರುವ, ಮೊಹಮ್ಮದನಲ್ಲಿ ಅಡಕಾಗಿರುವ ಮಂಗಲಾಂಗ ಹೌದು, ನೀ ಹವದೋ ನಿನ್ನ
ನಾಮವೇ ಹವಾದೋ ನೀ ಹವದೋ ನಿಲ್ಲ ನಾಮವೇ ಹವದೋ ನೀ ಹವದೋ ನಿಲ್ಲ ಏ ನೀ ಹವದೋ ನಿಲ್ಲ ನಾಮವೇ ಹವದೋ ನೀ ಹವದೋ ನಿಲ್ಲ ನಾಮವೇ ಹವದೋ ನೀ ಹವದೋ ನಿಲ್ಲ ನಾಮವೇ ಹವದೋ ನೀ ಹವದೋ ನಿಲ್ಲ. ನಾಮವೇ.